ಶ್ರೀ ಗುರುಭ್ಯೋ ನಮಃ. ಓಂ ಜ್ಞಾನ ಸವಿತೃ ಸಂಕಾಶಂ ಸ್ಥಿತಪ್ರಜ್ಞಂ ಮಹಾಮುನಿಂ ಮಾತೃಭಕ್ತಮಹಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 334ನೇ ಭಾಗ. ಅರುಣಾಚಲೇಶ್ವರನು ಮುನಿಶ್ರೇಷ್ಠರೇ, ವಿಶ್ವಕರ್ಮನು ನಿರ್ಮಿಸಿರುವ ನಾಲ್ಕು ಮಠಗಳು ಮನೆಗಳಲ್ಲಿ ಶೈವರೂ ಪಾಶುಪತರೂ ಆಗಿ ಭಿಕ್ಷಾಟನೆಯಿಂದ ದೇಹಯಾತ್ರೆ ಮಾಡುತ್ತಿರುವವರು ವಾಸ ಮಾಡಿಕೊಂಡು ನನ್ನ ಪೂಜೆಯನ್ನು ಮಾಡಿಕೊಂಡಿರಲಿ. ಇತರ ಶಿವಭಕ್ತರು ಇವರನ್ನು ರಕ್ಷಿಸಲಿ. ಈಗ ಜನಿಸಿ ಮುಂದೆ ಅಧಿಕಾರಕ್ಕೆ ಬರುವ ಅಥವಾ ಮುಂದೆ ಹುಟ್ಟಲಿರುವ ಎಲ್ಲ ರಾಜರಿಗೂ ಈ ಸ್ಥಳವು ಅವ್ಯಾಹತವಾಗಿ ರಕ್ಷಣಾಯೋಗ್ಯವಾಗಿ ಇರಬೇಕು. ಇಲ್ಲಿರುವ ಬಕುಳ ವೃಕ್ಷದ ಅಡಿಯಲ್ಲಿ ಭಕ್ತರೆಲ್ಲರೂ ಸೇರಿ ಯಜ್ಞ ಅರ್ಚನಾ ಕಾರ್ಯಕ್ರಮಗಳನ್ನು ನಿಶ್ಚಯ ಮಾಡಿಕೊಳ್ಳಲಿ. ಬೇರೆಯವರಿಗೆ ಕಾಣದಂತೆ ತಿಳಿಯದಂತೆ ಪುಣ್ಯಪ್ರಾಪ್ತಿಯ ಇಚ್ಛೆಯಿಂದ ಕೊಡುವ ಗುಪ್ತದಾನವು ಅಕ್ಷಯ ಫಲವನ್ನು ನೀಡಲಿ. ಬಕುಳ ವೃಕ್ಷದ ತಳದಲ್ಲಿ ನಿಂತು ಭಿನ್ನವಿಸಿಕೊಳ್ಳುವ ಭಕ್ತರ ಇಷ್ಟಾರ್ಥಗಳನ್ನು ನಾನು ಈಡೇರಿಸಿ ಅನುಗ್ರಹಿಸುತ್ತೇನೆ. ನನ್ನನ್ನು ನಿರ್ಮಲ ಭಕ್ತಿಯಿಂದ ಅರ್ಚಿಸಿ ಸ್ತೋತ್ರ ಮಾಡುವ ಭಕ್ತರ ಸಾವಿರ ಅಪರಾಧಗಳಾದರೂ ನಾನು ಕ್ಷಮಿಸುತ್ತೇನೆ. ವೇದೋಕ್ತ ಆಗಮೋಕ್ತ ವಿಧಿಯಿಂದ ಮಾಡುವ ನಾನಾ ವಿಧಗಳ ಪೂಜೆಗಳನ್ನು ನಾನೇ ಸ್ವೀಕರಿಸುತ್ತೇನೆ. ನೀನು ಸಮಯಕ್ಕೆ ತಕ್ಕಂತೆ ಉಚಿತವಾದ ವಿದ್ಯುಕ್ತವಾದ ವಿಶೇಷ ಪೂಜೆಯನ್ನು ಪೂರ್ಣಿಮಾ ತಿಥಿಯಂದು ಶ್ರದ್ಧೆಯಿಂದ ಮಾಡು. ಈ ಲಿಂಗದ ಸನ್ನಿಧಿಯಲ್ಲಿ ನಿರಂತರವಾಗಿ ವಿಧ ವಿಧದ ಸಾವಿರಾರು ಯಜ್ಞಗಳು ನಡೆಯುತ್ತಲೇ ಇರಲಿ. ಯಥಾಶಕ್ತಿಯಾಗಿ ದಾನಗಳು ಕೊಡಲ್ಪಡಲಿ. ನನ್ನ ಸನ್ನಿಧಿಯಲ್ಲಿ ಅಖಂಡ ದೀಪ ನಂದಾದೀಪದ ಸೇವೆಯನ್ನು ಮಾಡುವವನು ನನ್ನ ತೇಜೋಮಯ ತೇಜಸ್ಸನ್ನು ಹೊಂದುವನು. ನೀರು, ವೃಕ್ಷ, ಗುಲ್ಮಲತೆಗಳ ಹೂವನ್ನು ಅರ್ಪಿಸುವವರು ಮುಂದಿನ ಜನ್ಮದಲ್ಲಿ ಮಹಾರಾಜರಾಗುವರು. ಅವರಿಗಿಂತ ಮೊದಲೇ ನಾನು ಹೋಗಿ ಅವರ ಶತ್ರುಗಳನ್ನು ನಿಗ್ರಹಿಸುವೆನು. ಯಾವ ರಾಜನು ಇಲ್ಲಿ ಯಾವ ದೇಶದ ಉತ್ಪನ್ನಗಳನ್ನು ನನಗೆ ಅರ್ಪಣೆ ಮಾಡುತ್ತಾನೆಯೋ ಆ ಪದಾರ್ಥಗಳು ಅವನ ರಾಜ್ಯದಲ್ಲಿ ಸಮೃದ್ಧವಾಗಿರುತ್ತವೆ. ನನ್ನ ಸನ್ನಿಧಿಗೆ ಬಂದು ಶರಣಾದವನು ದುರಾತ್ಮನೂ ಪಾಪಿಯೂ ಆಗಿದ್ದರೂ ಸಹ ಅವರು ಸರ್ವಸಂಪದ್ಯುಕ್ತರಾಗುವರು. ಹೀಗೆಂದು ಅರುಣಾಚಲೇಶ್ವರನು ಗೌತಮ ಮುನಿಗೆ ಹೇಳಿದನು. ಪರಮೇಶ್ವರನ ಮುಖದಿಂದ ಹೊರಟ ಮಾತುಗಳನ್ನು ಕೇಳಿ ಪಾಪರಹಿತನಾದ ಗೌತಮನು ಭಕ್ತಿಯಿಂದ ಅರುಣಾಚಲೇಶ್ವರನಿಗೆ ನಮಸ್ಕರಿಸಿ, ಅರುಣಾಚಲೇಶ್ವರನೇ, ದೇವ ಪೂಜಿತವಾದ ಈ ಕ್ಷೇತ್ರವನ್ನು ಅಲಂಕರಿಸಿರುವ ನಿನ್ನ ನಾಮಭೇದಗಳಾವುವು? ಕೃಪೆದೋರಿ ತಿಳಿಸುವವನಾಗು. ಹೀಗೆಂದು ಭಿನ್ನವಿಸಿಕೊಂಡರು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.